ರಾಜಕೀಯ ಕೆಸರಾಟದ ಇಂದ ಆಚೆ ಬರಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ತನಿಖೆ ಆರಂಭದಕ್ಕಿಂತ ಮುಂಚಿತವಾಗಿಯೇ ಬಿಜೆಪಿಯವರು ವಿರೋಧ ಮಾಡ್ತಾ ಇದ್ದಾರೆ.
ಹೇಳಿದ್ನಲ್ಲ, BJPಯವರು ಅಂತ ನಾ ಹೇಳಲಿಲ್ಲ, ರಾಜಕೀಯ ಕೆರಚಾಟ ಅಂತ ಹೇಳಿದೆ. ಇದು ರಾಜಕೀಯವಾಗಿ ಬಳಸುವಂಥ ಪದಗಳಲ್ಲ. ಶ್ರೀ ಕ್ಷೇತ್ರದ ಪಾವಿತ್ರತೆಯನ್ನು ನಾವು ಕಾಪಾಡಬೇಕು. ಶ್ರೀ ಕ್ಷೇತ್ರಕ್ಕೆ ಈಗ ನಾನು ಕೂಡ ಪ್ರತಿ ವರ್ಷ ಏನೇ ಕೆಲಸ ಇದ್ರೂ ಒಂದ್ಸಾರಿ ನಾನು ಮಂಜುನಾಥನ ದರ್ಶನಕ್ಕೆ ಹೋಗ್ತೀನಿ. ಸುಮಾರು ಒಂದು 45-50 ವರ್ಷದಿಂದಲೂ ಕೂಡ ನಿರಂತರವಾಗಿ ಹೋಗ್ತೀನಿ. ಸೊ ನಂಬಿಕೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಸೊ ಯಾರು ತಪ್ಪು ಮಾಡಿದ್ದಾರೆ, ಯಾರ ಕಡೆಯಿಂದ ತಪ್ಪಾಗಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಶ್ರೀ ಕ್ಷೇತ್ರದ ಹೆಸರಿನಲ್ಲಿ ಏನಾದರೂ ಆ ಥರದ ಅಪಮಾನಗಳಾಗಿದ್ದರೆ ಅದು ಶ್ರೀ ಕ್ಷೇತ್ರದ ಉಸ್ತುವಾರಿಗಳು ಅದನ್ನು ಸರಿಪಡಿಸ್ಕೊಂಡು ಸರಿ ಮಾಡಬೇಕಾದಂಥ ಜವಾಬ್ದಾರಿ ಕೂಡ ಅವ್ರ ಮೇಲಿರ್ತದೆ. ಇದರಲ್ಲಿ ಯಾರನ್ನು ರಕ್ಷಣೆ ಮಾಡೋದು, ಯಾರಿಗೂ ಅಪಮಾನ ಮಾಡ್ತಕ್ಕಂಥದ್ದಲ್ಲ. ಇದು ಶ್ರೀ ಕ್ಷೇತ್ರ ಕೇವಲ ಒಂದು ಕುಟುಂಬದ ಆಸ್ತಿ ಅಲ್ಲ. ಕುಟುಂಬಸ್ಥರು ನೋಡಿಕೊಂಡ್ರೂ ಕೂಡ ಇದು ಭಗವಂತ ಎಲ್ರಿಗೂ ಕೂಡ ಸೇರಿದಂಥ ಸ್ವತ್ತು. ಅವ್ರಿಗೆ ಅಪಮಾನ ಆಯಿತು ಅಂದರೆ, ಶ್ರೀ ಮಂಜುನಾಥನಿಗೆ ಅಪಮಾನ ಅವಮಾನ ಆಯಿತು ಅಂತಂದ್ರೆ ನಮಗೂ ಅವಮಾನ ಆಯ್ತು.
ಸರ್, BBMP 5 ಪಾಲಿಕೆಯಾಗಿ ಮಾಡಬೇಕು ಅಂತ ತೀರ್ಮಾನ ಆಗಿದೆ ಸರ್. ಬಟ್ BJP ಇದರ ವಿರುದ್ಧ ಒಂದು ಹೋರಾಟ ರೂಪಿಸ್ತಾ ಇದೆ. ಜೊತೆಗೆ ಈ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ವಿರುದ್ಧ ಹೈಕೋರ್ಟಿಗೆ ಕೆಲವರು PIL ಹಾಕಿದ್ದಾರೆ, ಅದನ್ನು ಕ್ಯಾನ್ಸಲ್ ಮಾಡಬೇಕು
ಯಾವುದನ್ನು
ಗ್ರೇಟರ್ ಬೆಂಗಳೂರು
ಗ್ರೇಟರ್ ಬೆಂಗಳೂರು ಅಥಾರಿಟಿ ಪ್ರಾಧಿಕಾರ
ಪ್ರಾಧಿಕಾರನೇ ರದ್ದು ಮಾಡಬೇಕು.
ಯಾವ ಪ್ರಾಧಿಕಾರ?
ಗ್ರೇಟರ್ ಬೆಂಗಳೂರು
ಗ್ರೇಟರ್ ಬೆಂಗಳೂರು
ಗ್ರೇಟರ್ ಬೆಂಗಳೂರು
ಪ್ರಾಧಿಕಾರ.
ಅದ್ರ ವ್ಯಾಪ್ತಿ.
5
ಮೊದಲು BBMP ಹೆಂಗಿದೆ ಹಂಗೆ ಇರಲಿ ಅಂತ.
ಹಾಂ,
ಯಡಿಯೂರಪ್ಪ.
ಪರ ವಿರೋಧ ಇದ್ದೇ ಇರುತ್ತೆ. ಅದನ್ನು ಸರ್ಕಾರ ಗಮನ ಹರಿಸ್ತದೆ.
ಬಟ್ ಗ್ರಾಮಾಂತರ ಎಲ್ಲನೂ ಇದ್ರ ವ್ಯಾಪ್ತಿಗೆ ಬರ್ತಾ ಇದೆಯಲ್ಲ ಸರ್.
ಎಲ್ರಿಗೂ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕಲ್ವಾ? ಎಲ್ರಿಗೂ ಕೂಡ ಇವತ್ತು ನಗರೀಕರಣ ಆಗ್ತಾ ಇದೆ. ಬಹುಶಃ ನೀವು ಯಾರು ಕೂಡ ಆ ಕಡೆ ಹೋಗಲಿಲ್ಲ ಅಂತ ಕಾಣಿಸ್ತದೆ ನಮ್ಮ ಕ್ಷೇತ್ರದಲ್ಲೇ. ನೀವು ಆ ಭಾಗಕ್ಕೆ ಕೆಲವು ಭಾಗಗಳಿಗೆ ಹೋಯ್ತು ಅಂತಂದರೆ ಇದು ಪಂಚಾಯತಿನ, ಇದು ಹಳ್ಳಿನ, ಏನು ಎತ್ತ ಅಂತೇಳಿ ನಿಮಗೆ ಅನ್ನಿಸ್ತದೆ. ಸೊ ಎಲ್ಲೋ ಒಂದು ಕಡೆ ನಾಗರಿಕ ಮೂಲ ಸೌಕರ್ಯಗಳನ್ನು ಕೇಳ್ತಾರೆ. ಅದು ಪಂಚಾಯಿತಿಯಿಂದ ಒದಗಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಗ್ರಾಮ ಪಂಚಾಯಿತಿಗಳಿಂದ ಒದಗಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಬೆಂಗಳೂರಿನ ಆಡಳಿತ ಕೂಡ ಜನಸಂಖ್ಯೆ ಸುಮಾರು 1 ಕೋಟಿ 40 ಲಕ್ಷಕ್ಕೂ ಹೆಚ್ಚು ಮೀರಿರ್ತಕ್ಕಂಥದ್ದು. 2011ರ ಜನಗಣತಿನೇ ಬೇರೆ, ಆದರೆ ಇವತ್ತಿನ ವಸ್ತುಸ್ಥಿತಿಗಳೇ ಬೇರೆ. ಸೊ ಹಾಗಾಗಿ ಆಡಳಿತ ನಡೆಸಬೇಕಾದ್ರೆ ಒಬ್ಬ ಕಮಿಷನರ್ನಿಂದ ಎಲ್ಲವೂ ಕೂಡ ಸಾಧ್ಯ ಆಗೋದಿಲ್ಲ. ಸೊ ಉತ್ತಮವಾದಂಥ ಆಡಳಿತವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸರ್ಕಾರ ಇವತ್ತು ಕೆಲವೊಂದು ತೀರ್ಮಾನಗಳನ್ನು ತೆಗೆದುಕೊಂಡಿದೆ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡುವಂಥ ಕೆಲಸ ಇವತ್ತು ಸರ್ಕಾರ ಮಾಡಿದೆ. ಸೊ ಒಂದು ಉತ್ತಮವಾದಂಥ ಆಡಳಿತವನ್ನು ಸಾರ್ವಜನಿಕರಿಗೆ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದೇ ಹೊರತು ಬೆಂಗಳೂರು ಆಡಳಿತ ವ್ಯವಸ್ಥೆ ಏನಿದೆ ಮುಖ್ಯವಾಗಿ ಅದೆಲ್ಲವನ್ನು ಕೂಡ ಬೆಂಗಳೂರು ಅಥಾರಿಟಿ ಒಳಗಡೆ ಇರ್ತದೆ. ಅದು ಅದರ ಜವಾಬ್ದಾರಿಯನ್ನು ನಿರ್ವಹಿಸ್ತದೆ. ಎಲ್ಲರನ್ನೂ ಜೊತೆಲಿ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡ್ತಾರೆ.
ಸರ್, DCM ದೆಹಲಿಗೆ ಹೋಗ್ತಾ ಇದ್ದಾರೆ ಸರ್ 25ನೇ ತಾರೀಕು CM ಒಟ್ಟಿಗೆ.
ಹೋಗಬಾರ್ದು ಅಂತ
ಅಲ್ಲ, ಪದೇ ಪದೇ ಈಗ ಕಳೆದ ವಾರನೂ ಹೋಗಿದ್ರು, ಇವಾಗ.
ಪಕ್ಷದ ನಾಯಕರುಗಳ ಜೊತೆ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದಿದೆ, ಪಕ್ಷದ ಸಂಘಟನೆ ಬಗ್ಗೆ ಚರ್ಚೆ ಮಾಡೋದಿದೆ, ಬೇರೆ ಬೇರೆ ವಿಚಾರಗಳು, ಅಲ್ಲಿಯ ಕೇಂದ್ರ ಸರ್ಕಾರದ ಮಂತ್ರಿಗಳು, ಸರ್ಕಾರಕ್ಕೆ ಬರಬೇಕಾದಂಥ ಅನುದಾನಗಳ ವಿಚಾರಗಳನ್ನು ಚರ್ಚೆ ಮಾಡಲಿಕ್ಕೋಸ್ಕರ ಪಾರ್ಲಿಮೆಂಟ್ ನಡೀತಾ ಇದೆ. ಪಾರ್ಲಿಮೆಂಟ್ ನಡೀತಾ ಇರೋದ್ರಿಂದ ಅವರು ಹೋಗ್ಬೋದು ಅಂತ ಕಾಣಿಸ್ತದೆ. ಇದು ಸರ್ಕಾರದ ಒಂದು ಭಾಗ. DK Shivakumar ಡೆಲ್ಲಿಗೆ ಹೋಗಿ ಬರೋದು ಹೊಸದೇನಲ್ಲ,
ಭಾಳ ಕ್ವಿಕ್ಕಾಗಿ ಮೊನ್ನೆ.
ಯಾವುದೋ ಕಾರ್ಯಕ್ರಮ ಇತ್ತು, ಹೋಗಿ ಅಂತ ಹೇಳಿದ್ರು, ಹೋಗಿ ಬಂದ್ರು.
ಈ ಮೈಸೂರು ಸಾಧನ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳು ಆಡಿದ್ದು ಮಾತು ಮತ್ತು ನಡವಳಿಕೆ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಅವ್ರು ವೇದಿಕೆಯಲ್ಲಿ ಇಲ್ಲ, ನಾನು ಸ್ವಾಗತ ಕೋರಲ್ಲ ಅಂತೇಳಿ DK Shivakumar ಹೆಸರು ಹೇಳಿದಾಗಲೂ ಕೂಡ, ಯಾಕಂದ್ರೆ ಈಗ ಆ ಥರದ ಅನುಪಸ್ಥಿತಿಯಲ್ಲಿ ಸ್ವಾಗತ ಕೋರಿದ್ರೆ ಏನಾಗ್ತಾ ಇತ್ತು ಅನ್ನೋಂಥದ್ದು ಇದೆ. ಮತ್ತು CM ನಡವಳಿಕೆ ಸರಿಯಲ್ಲ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ.
ಅದ್ರ ಬಗ್ಗೆ ಮುಖ್ಯಮಂತ್ರಿಗಳೇ ಸ್ಪಷ್ಟೀಕರಣ ನೀಡಿದಿರಲ್ಲ, ಅದ್ರ ಬಗ್ಗೆ ಇನ್ಯಾಕೆ ಚರ್ಚೆ ಮಾಡ್ತೀವಿ?